ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೊಬ್ಬ ಕಾಮಿ ಟೀಚರ್ ಇದ್ದಾನೆ. ಇವನ ಸ್ಟೋರಿ ಏನಾದರೂ ಕೇಳಿದ್ರೆ ನಿಮ್ಮ ರಕ್ತ ಕುದಿಯತ್ತೆ. ಹೆಸರಿಗಷ್ಟೇ ಈತ ಪಿಟಿ ಮಾಸ್ಟರ್, ಮಾಡಿದ್ದು ಕಿತ್ತೋಗಿರೋಂಥ ಕೆಲಸ. ಡ್ರಿಲ್ ಹೇಳ್ಕೊಡು ಅಂದ್ರೆ ಡಿಂಗ್ ಡಾಂಗ್ ಮಾಡ್ತಾನೆ ಈತ. ಬೆಂಗಳೂರಿನಲ್ಲೊಬ್ಬ ಕಾಮಿ ಟೀಚರ್ ಈತ. ಈತನ ಸ್ಟೋರಿಯನ್ನ ಕೇಳಿದ್ರೆ ನಿಮ್ಮ ರಕ್ತ ಕುದಿಯತ್ತೆ. ಹೆಸರಿಗಷ್ಟೇ ಈತ ಪಿಟಿ ಮಾಸ್ಟರ್, ಮಾಡಿದ್ದು ಮಾತ್ರ ಕಿತ್ತೋಗಿರೋ ಕೆಲಸ. ಡ್ರಿಲ್ ಹೇಳ್ಕೊಡು ಅಂದ್ರೆ ಡಿಂಗ್ ಡಾಂಗ್ ಮಾಡ್ದ, ಮದುವೆ ಆಗ್ತೀನಿ ಅಂದ, ಜೊತೆಗೆ ಆ ವಿಡಿಯೋ ಮಾಡ್ದ. ಪಿಟಿ ಮಾಸ್ಟರ್ನ ಕಾಮಕಾಂಡದ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕಾಮಿ ಟೀಚರ್ನ ಸ್ಟೋರಿ ಇದು. ನಿಜಕ್ಕೂ ಕೂಡ ಈ ಇವನ ಸ್ಟೋರಿಯನ್ನ ಕೇಳಿದ್ರೆ ನಿಮ್ಮ ರಕ್ತ ಕುದಿಯುತ್ತೆ. ದೈಹಿಕ ಶಿಕ್ಷಕನ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿ ಬರ್ತಾ ಇದೆ. ಲೈಂಗಿಕ ಕ್ರಿಯೆಯ ಎರಡು ಸಾವಿರದ ಐನೂರು ವಿಡಿಯೋ ಮಾಡಿದಾನೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎರಡೂವರೆ ಸಾವಿರ ವಿಡಿಯೋ ಮಾಡ್ಕೊಂಡಿದ್ದಾನೆ ಅನ್ನುವಂಥ ಗಂಭೀರ ಆರೋಪ ಈ ಪಿಟಿ ಮಾಸ್ಟರ್ ವಿರುದ್ಧ ಕೇಳಿ ಬರ್ತಾ ಇದೆ. ದೈಹಿಕ ಶಿಕ್ಷಕನ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ. ಲೈಂಗಿಕ ಕ್ರಿಯೆಯ ಸುಮಾರು ಎರಡು ಸಾವಿರದ ಐನೂರು ಎರಡೂವರೆ ಸಾವಿರ ವಿಡಿಯೋಗಳನ್ನ ಮಾಡ್ಕೊಂಡಿದ್ದಾನೆ ಅನ್ನುವಂಥ ಆರೋಪ ಕೇಳಿಬರ್ತಾ ಇದೆ. ಪಿಟಿ ಮಾಸ್ಟರ್ ಮೇಲೆ ಮಹಿಳಾ ಆಯೋಗಕ್ಕೆ ದೂರು ಕೊಡಲಾಗಿದೆ. ಮ್ಯಾಥ್ಯೂ ಅಂತ ಈ ಮಹಾನುಭಾವನ ಹೆಸರು. ಆತನ ಮೇಲೆ ಈ ತರದೊಂದು ಗಂಭೀರ ಆರೋಪ. ಸಂತ್ರಸ್ತೆಯ ಆರೋಪಕ್ಕೆ ಪುಷ್ಟಿ ಕೊಡುವಂತಿದೆ ಒಂದಷ್ಟು ವಿಡಿಯೋಗಳು. ಕೆಲ ಯುವತಿಯರು ಮಹಿಳೆಯರ ಜೊತೆಗಿನ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಮ್ಯಾಥ್ಯೂನ ಕರಾಳತೆಯನ್ನ ಆಯೋಗದ ಮುಂದೆ ಸಂತ್ರಸ್ತೆ ಬಿಚ್ಚಿಟ್ಟಿದ್ದಾರೆ. ಇದೇ ಪಿಟಿ ಮಾಸ್ಟರ್ ವಿಡಿಯೋದಲ್ಲಿ ತೋರಿಸ್ತಾ ಇದೀವಿ ನೋಡಿ, ಮ್ಯಾಥ್ಯೂ ಅಂತ ಆತನ ಹೆಸರು. ಈ ಪಿಟಿ ಮಾಸ್ಟರು ಸುಮಾರು ಒಂದಲ್ಲ ಎರಡಲ್ಲ ಎರಡೂವರೆ ಸಾವಿರ ವಿಡಿಯೋಗಳನ್ನು ಮಾಡ್ಕೊಂಡಿದ್ದಾನೆ ಅನ್ನುವಂಥ ಗಂಭೀರ ಆರೋಪ ಕೇಳಿಬರ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚರಣ್, ಎರಡೂವರೆ ಸಾವಿರ ವಿಡಿಯೋಗಳನ್ನ ಮಾಡ್ಕೊಂಡಿದ್ದಾನೆ, ಹತ್ತು ಹಲವು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಪ್ರಭು, ಪ್ರಮುಖವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಪಿಟಿ ಮಾಸ್ಟರ್ ಏನು ಮ್ಯಾಥ್ಯೂ ಏನಿದ್ದಾರೆ, ಮ್ಯಾಥ್ಯೂ ಮೇಲೆ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಕ್ರಿಕೆಟ್ ಕೋಚ್, ಅದರ ಜೊತೆಗೆ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಗೊಟ್ಟಿಗೆರೆಯಲ್ಲಿ ಕೆಲಸವನ್ನ ನಿರ್ವಹಿಸುತ್ತಿದ್ದಂತಹ ಈತ ತನ್ನ ಏನು ಬಳಿಗೆ ಪ್ರಾಕ್ಟೀಸ್ಗೆ ಮತ್ತೆ ಅದರ ಜೊತೆಗೆ ಏನು ಕಲೀಲಿಕ್ಕೆ ಬರುವಂತಹ ವಿದ್ಯಾರ್ಥಿಗಳು ಮತ್ತೆ ಅನೇಕ ಮಹಿಳೆಯರ ಜೊತೆಗೆ ಈ ರೀತಿಯಾಗಿ ಒಂದಿಷ್ಟು ಆ ಅಸಭ್ಯವಾಗಿ ವರ್ತನೆಯನ್ನ ಮಾಡಿರುವಂತದ್ದು ಮತ್ತೆ ಅವರನ್ನ ದೈಹಿಕವಾಗಿ ಬಳಸಿಕೊಂಡಿರುವಂತಹ ಆರೋಪಗಳು ಕೂಡ ಈಗ ಕೇಳಿ ಬರ್ತಾ ಇರುವಂತದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹಿಳೆಗೆ ಆಕೆಯನ್ನ ನಂಬಿಸಿ ಮೋಸ ಮಾಡಿ ಆಕೆ ಗರ್ಭಿಣಿಯಾದ ಬಳಿಕ ಆತ ಎಸ್ಕೇಪ್ ಆಗಿರುವ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಆ ಒಂದು ಸಂತ್ರಸ್ತ ಮಹಿಳೆ ಏನಿದ್ದಾರೆ ಬಂದು ಆ ಮಹಿಳಾ ಆಯೋಗಕ್ಕೆ ದೂರನ್ನ ಕೂಡ ನೀಡಿರುವಂತದ್ದು. ಇದರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ವಿಡಿಯೋಗಳನ್ನ ಕೂಡ ಪೆನ್ಡ್ರೈವ್ ಮೂಲಕ ಮಹಿಳಾ ಆಯೋಗಕ್ಕೆ ಸಲ್ಲಿಕೆಯನ್ನ ಕೂಡ ಮಾಡಿರುವಂತದ್ದು. ಏನೋ ಆತ ಯಾವೆಲ್ಲ ಹುಡುಗಿಯರ ಜೊತೆಗೆ ಅಥವಾ ಮಹಿಳೆಯರ ಜೊತೆಗೆ ಸಂಪರ್ಕದಲ್ಲಿದ್ನೋ ಆ ಒಂದು ಮಹಿಳೆಯರ ಫೋಟೋಸ್ಗಳಾಗಿರ್ಬೋದು, ವಿಡಿಯೋಸ್ಗಳಾಗಿರ್ಬೋದು, ಇವುಗಳನ್ನ ತನ್ನ ಮೊಬೈಲ್ ನಲ್ಲಿ ಇರಿಸ್ಕೊಳ್ತಾ ಇದ್ದ. ಅದರ ಜೊತೆಗೆ ಅವರನ್ನ ಬ್ಲಾಕ್ ಮೇಲ್ ಮಾಡುವಂತಹ ಕೆಲಸ ಮಾಡ್ತಾ ಇದ್ದ ಅನ್ನುವಂತಹ ಕೂಡ ಆರೋಪ ಕೇಳಿ ಬರ್ತಾ ಇದೆ. ಹೀಗಾಗಿ ಇದಕ್ಕೆ ಒಂದು ಪರಿಹಾರವನ್ನ ಕೊಡಿಸಿಕೊಡಿ, ಇದಕ್ಕೆ ನ್ಯಾಯ ಕೊಡಿಸಿ ಅಂತ ಹೇಳಿ ಮಹಿಳಾ ಆಯೋಗಕ್ಕೆ ದೂರನ್ನ ಕೂಡ ನೀಡಿರುವಂತದ್ದು. ಆದ್ರೆ ಸದ್ಯ ಮ್ಯಾಥ್ಯೂನ ಸಂಖ್ಯೆ ಏನಿದೆ ಅದು ಸ್ವಿಚ್ ಆಫ್ ಆಗಿದೆ. ಅದರ ಜೊತೆಗೆ ಎಲ್ಲಿ ಹೋಗಿದ್ದಾನೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಮಾಹಿತಿಗಳು ಲಭ್ಯ ಆಗ್ತಾ ಇಲ್ಲ. ಈಗ ಸಂತ್ರಸ್ತ ಮಹಿಳೆ ಕೂಡ ಇದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಠಾಣೆಗೆ ದೂರನ್ನ ನೀಡಿ ಎಫ್ I R ದಾಖಲಿಸಲಿಕ್ಕೆ ಕೂಡ ಸಿದ್ಧತೆಯನ್ನ ನಡೆಸಿರುವಂತದ್ದು. ಇದರ ಜೊತೆಗೆ ಮತ್ತೊಂದು ಕಡೆಯಲ್ಲಿ ಇದಕ್ಕೆ ಮಹಿಳಾ ಆಯೋಗ ಕೂಡ ಎಂಟ್ರಿ ಆಗಿ ಒಂದು ದೂರಿನ ಪ್ರತಿಯನ್ನ ಸಿದ್ಧತೆ ಮಾಡ್ತಾ ಇರುವಂತದ್ದು. ಇವತ್ತು ಸಂಜೆಯ ವೇಳೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮ್ಯಾಥ್ಯೂ ವಿರುದ್ಧ ಮಹಿಳಾ ಆಯೋಗ ಒಂದು ಪ್ರತಿಯನ್ನ ಸಿದ್ಧಪಡಿಸುತ್ತೆ. ಸಿದ್ಧಪಡಿಸಿ ಮ್ಯಾಥ್ಯೂನ ಒಂದು ತನಿಖೆಯನ್ನ ನಡೆಸೋದಕ್ಕೆ ಮತ್ತೆ ಮ್ಯಾಥ್ಯೂವನ್ನ ಅರೆಸ್ಟ್ ಮಾಡೋದಕ್ಕೆ ಕೂಡ ಪೊಲೀಸ್ ಠಾಣೆಗೆ ರೆಫರ್ ಮಾಡುವಂತಹ ಸಾಧ್ಯತೆಗಳಿರುವಂತದ್ದು. ಏನೋ ಈ ಒಂದು ಪ್ರಕರಣದಲ್ಲಿ ಮ್ಯಾಥ್ಯೂ ಪಿ ಟಿ ಸರ್ ಆಗಿರೋದ್ರಿಂದಾಗಿ ಒಂದಿಷ್ಟು ಮಕ್ಕಳ ವಿಡಿಯೋಸ್ ಅಂತ ಹೇಳಿದ್ರೆ ಆತನ ಬಳಿಗೆ ಕೋಚಿಂಗ್ ಬರೆದಿದ್ದಂತಹ ವಿದ್ಯಾರ್ಥಿನಿಯರು ಏನಿದ್ದಾರೆ ಆ ಒಂದು ವಿದ್ಯಾರ್ಥಿನಿಯರ ವಿಡಿಯೋಸ್ಗಳು ಕೂಡ ಇದೆ ಅನ್ನುವಂತ ಒಂದು ಆರೋಪವನ್ನ ಈಗಾಗಲೇ ಸಂತ್ರಸ್ತೆ ಮಾಡಿರೋದ್ರಿಂದಾಗಿ ಒಂದು ಕಡೆಯಲ್ಲಿ ಮಕ್ಕಳ ಹಕ್ಕುಗಳ ಆಯೋಗ ಏನಿದೆ ಅದು ಕೂಡ ಎಂಟ್ರಿ ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುವಂತದ್ದು.
Okay
ಈಗಾಗಲೇ ಏನು ಮಕ್ಕಳ ಹಕ್ಕುಗಳ ಆಯೋಗದಿಂದ ಈ ಒಂದು ವಿಚಾರ ಸಂಬಂಧಪಟ್ಟ ಹಾಗೆ ಪತ್ರವನ್ನ ಬರೆಯುವಂತ ಕೆಲಸಗಳು ಕೂಡ ಆಗಿರುವಂತದ್ದು Prabhu.
okay thank you Charan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.